ಹಲೋ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವಿವತ್ತು ಮೈಸೂರಿಂದ ಬ್ಯಾಂಗ್ಳೂರಿಗೆ ಬೆಳಗ್ಗೆ ಫೈವ್ ಟ್ವೆಂಟಿ ಹಂಗೆ ಹೊರಟಿದ್ದೀವಿ.
ಹುಷಾರು ಮಗ.
ಹ್ಮ್.
ಹ್ಞೂ ಮತ್ತೆ ಬಾಯ್.
ಬಾಯ್.
ಕಾಲಿಂದ ಓಡ್ ಬಂದ್ಬಿಟ್ಟ ನಮ್ಮಲ್ಲಿ.
ಆಟೋ ಎಸಿ ಹಾಕೊಳ್ಳಿ ಕಾಲಿಗೆ.
ಹ್ಮ್ ಹ್ಮ್.
ಹಾಂ.
ಇಲ್ಲಿ ತಂದು ಹಾಕಿದ ನೋಡು.
ಕತ್ತೀನಿ ಅಂತ.
ಬಾಯಮ್ಮ. ಚಾರ್ಲಿ.
ಹ್ಞೂ ಸರಿ ಸರಿ.
ಫೈವ್ ತರ್ಟಿ ಆದರೂ ಬೆಳಗ್ಗೆ ಎಷ್ಟು ಜನ ಓಡಾಡ್ತಾ ಇದ್ದಾರೆ ರೈಲ್ವೆ ಸ್ಟೇಷನ್ ರೋಡಲ್ಲಿ. ಅಂದರೆ ಎಲ್ಲರೂ ಟ್ರಾವೆಲ್ ಮಾಡೋರು ಇರ್ತಾರೆ ಅರ್ಲಿ ಮಾರ್ನಿಂಗ್. ಸೊ ಹಾಗಾಗಿ ಇದೊಂದು ಕ್ಲಿಪ್ಪಿಂಗ್ ತೊಗೊಂಡೆ.
ಹೂ ಬೇಕಪ್ಪ? ಹಾಂ, ಎಷ್ಟು
ಯಾವ್ದು ಬೇಕು? ಮಲ್ಲಿಗೆ, ಮರಳೆ, ಕಾಕಡ. ಕಾಕಡ ಮೂವತ್ತು, ಮರಳೆ ಮರಳೆ ಮಲ್ಲಿಗೆ ಐವತ್ತು.
ಮಲ್ಲಿಗೆ ಕೊಡಿ ಒಂದು.
ಬಂದೆ ಬಂದೆ. ಮರಳೆನ ಮಲ್ಲಿಗೆನಾ?
ಮಲ್ಲಿಗೆ ಮಲ್ಲಿಗೆ
ಕೊಡಿ ಸಾಕು.
ಐವತ್ತು ಗಾಡಿ
ಯಾವಾಗ್ಲೂ ಇರ್ತೀರಾ ಅಲ್ವಾ?
ಐವತ್ತು
ಕೊಟ್ನಲ್ಲ.
ಕೊಟ್ರಲ್ಲ ದುಡ್ಡು.
ಕೊಟ್ರು ಕೊಟ್ರು ದುಡ್ಡು ಕೊಟ್ರು.
ಹಾಂ.
ಗುಲಾಬಿ ಇದೆಯಾ? ಒಂದೇ ಒಂದು ಗುಲಾಬಿ ಇಟ್ಟಿದ್ದೀರಾ?
ಹಾ, ಇಲ್ಲವಾ, ಯಾರು ಕೇಳಿಕ್ಕಿಲ್ಲ, ಸುಮ್ಮನೆ ತಂದಿ ತಂದಿ ನಾವು ದೇವ್ರಿಗೆ ನಾ ಕೊಡ್ತೀವಿ ಮುಡ್ಕವ.
ಚೂರ್ ಕಟ್ ಮಾಡಿ.
ಆಫ್ ಮಾಡಿ ಸಿಕ್ಸ್ ಟ್ವೆಂಟಿ ಆಗಿದೆ.
ಬಂದೆ.
ನಾವು ಬೆಳಗ್ಗೆ ಇವತ್ತು ಸ್ವಲ್ಪ ಲೇಟಾಗಿ ಹೊರಟ್ವಿ, ಫೈವ್ ಟ್ವೆಂಟಿ ಹಂಗೆ ಹೊರಟ್ವಿ ಮೈಸೂರಿಂದ. ಆ್ಯಕ್ಚುಲಿ ಇವತ್ತು ಹೊರಡೋ ಮೂಡೇ ಇರಲಿಲ್ಲ. ಇವತ್ತಿಂದ ಧನುರ್ಮಾಸ ಶುರು, ತುಂಬ ಚಳಿ, ಬೆಳಗ್ಗೆ ಎದ್ದೇಳೋಕ್ಕೆ ಕಷ್ಟ ಆಗೋಯ್ತು ಅರ್ಧ. ಸೊ ಫೈನಲಿ ಹೊರಟಿದ್ದೀವಿ, because next week ಹಾಸ್ಪಿಟಲ್ಗೂ ಹೋಗಬೇಕು. ಸೊ ಹಾಗಾಗಿ ಇವತ್ತು ಹೊರಡಲೇಬೇಕಾಯಿತು. ಇಲ್ಲಾಂದರೆ ಇವತ್ತು ರಜಾ ಹಾಕ್ಬಿಡಿ ಅಂತ ಹೇಳ್ಬಿಡ್ತಿದ್ದೆ ನನ್ನ ಹಸ್ಬೆಂಡ್ಗೆ. ಯಾ ಇವಾಗೇನೋ ಲಿಪ್ಸ್ ಎಲ್ಲ ಡ್ರೈ ಆಗ್ತಾಯಿದೆ ಅಂತ ಹೇಳಿ ಏನಾದ್ರು ಚಾಕ್ಲೇಟ್ ತೊಗೊಂಡು ಬರೋಣ, ಬಾಯಿ ಎಲ್ಲ ಒಣಗ್ತಿದೆ, ತುಟಿ ಎಲ್ಲ ಒಣಗ್ತಿದೆ ಅಂತ ಹೇಳಿದ್ರು. ಸೊ ಚಾಕ್ಲೇಟ್ ತೊಗೊಂಬರೋಣ ಅಂತ ಹೋಗಿದ್ದಾರೆ ಅಲ್ಲಿ. ನನಗೆ ಇದೇ ಲಾಸ್ಟ್ ಟ್ರಾವೆಲ್ ಮಾಡಬೇಕು ಅನಿಸ್ಬಿಟ್ಟಿದೆ ಅರ್ಲಿ ಮಾರ್ನಿಂಗು, because ಆಗ್ತಿಲ್ಲ. ಇವತ್ತಿಗೆ ನನಗೆ ಸೆವೆನ್ ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಒಂಥರ ಕಷ್ಟ ಅನ್ನಿಸ್ತಾ ಇದೆ ಟ್ರಾವೆಲ್ ಮಾಡೋಕ್ಕೆ. ಇನ್ನು ನೆಕ್ಸ್ಟ್ ವೀಕೂ ಬರಬೇಕಲ್ಲಪ್ಪ ಹಾಸ್ಪಿಟಲ್ಗೆ ಅಂತ ಈಗಲೇ ಫೀಲ್ ಆಗ್ತಾಯಿದೆ. ಅಂದರೆ ಕಷ್ಟ ಆಗ್ತಿದೆ ಟ್ರಾವೆಲ್ ಮಾಡೋಕ್ಕೆ. ಹಾಗಾಗಿ ಬರ್ತಾ ಇದ್ದಾರೆ ಚಾಕ್ಲೇಟ್ ತೊಗೊಂಡು. ಅಂದ್ರ ಯಾವ ಚಾಕ್ಲೇಟ್ ತಂದ್ರಿ?
ಇದು ಏನೋ ಯಾವ್ದಕ್ಕೆ ಏನನ್ನಪ್ಪ ಅವನು ಕಚ್ಚಾ ಆಮ್ ಆಮ್ ಕ್ಯಾಂಡಿ.
ಆಮ್ ಕ್ಯಾಂಡಿ.
ಅಯ್ಯೋ ಕಚ್ಚಾ ಮ್ಯಾಂಗೋ ಕೊಟ್ಬಿಟ್ಟ ನೀವನು.
ಹಾಯ್ ಹೇಳಿ, good morning.
Hi, good morning. ಕಣ್ಣು ಉರಿತೈತೆ ನಂಗೆ ನಿದ್ದೆ ಹೇಳಿ.
ಹೂ ಮಾರೋ ಆಂಟಿ ಕೊಟ್ಟಿದ್ದು ಹೂವು ಬೆಳಕಲ್ಲಿ ತೋರಿಸ್ತಾ ಇದ್ದೀನಿ.
ಇವತ್ತೇನು ಜನ ಹೂ ಕೊಡ್ಸ್ಬಿಟ್ರಿ ಬರುವಾಗ?
ಅಲ್ಲಿತ್ತಲ್ಲ ಚೆನ್ನಾಗಿತ್ತು, ಅದಕ್ಕೆ ತೊಗೊಂಡ್ಬಿಟ್ಟೆ.
ಹ್ಞೂ
ಆ್ಯಕ್ಚುಲಿ ದೇವ್ರಿಗೆ ನಾನು ತೊಗೊಳೋಣ ಅಂದ್ಕೊಂಡೆ, ಅದಕ್ಕೆ ಸಪ್ರೇಟಾಗಿ
ಹ್ಞೂ
ನಿನಗೂ ಬೇಕಂದಲ್ಲ, ಅದಕ್ಕೆ ಎರಡು ತೊಗೊಂಡೆ ದೇವ್ರಿಗೆ. ಮತ್ತೆ
ನಂಗೆ ನೀವು ಕೇಳಿದ್ರಲ್ಲ ಅಂತ ಬೇಕು ಕೊಟ್ಟೆ.
ಹೌದಾ?
ನೀವು ಯಾವಾಗಲೂ ಹೂ ಬೇಕಾ ಅಂದಾಗ ಬೇಡ ಅನ್ಬೇಡ ಅಂತ ಹೇಳಿದ್ದೀರಲ್ಲ,
ಹಾಂ.
ಅದಕ್ಕೆ ಅದೇ.
ಧನುರ್ಮಾಸ ಚಳಿ ಇರೋದ್ರಿಂದ ತುಂಬಾ ಫಾಗ್ ಇತ್ತು. ಇನ್ಫ್ಯಾಕ್ಟ್ ರೋಡೇ ಕಾಣ್ತಾ ಇರಲಿಲ್ಲ. ಕ್ಯಾಮ್ರಾದಲ್ಲಿ ಕಾಣುವಷ್ಟು ರಿಯಲಾಗಿ ಕಾಣ್ತಾನೇ ಇರಲಿಲ್ಲ. ತುಂಬ ಅಂದರೆ ತುಂಬ ಫಾಗ್ ಕಟ್ಟಿತ್ತು, ಅಷ್ಟು ಚಳಿ ಇತ್ತು. ಆಮೇಲೆ ಅಲ್ಲಿ ಸನ್ರೈಸ್ ಕೂಡ ಆಗ್ತಾ ಇದೆ. ತುಂಬ ಫ್ರೆಶ್ ಮೂಡ್ ಅನಿಸುತ್ತೆ. ಬಟ್ ನನಗೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಕಷ್ಟ ಆಗ್ತಿತ್ತು ಅಷ್ಟೇ.
ಆ್ಯಕ್ಚುಲಿ ಪಾಪ ನನ್ನ ಹಸ್ಬೆಂಡ್ಗೂ ತುಂಬ ನಿದ್ದೆ ಇತ್ತು ಅವತ್ತು, ಬಟ್ ಬರಲೇಬೇಕಿತ್ತು, ಡ್ಯೂಟಿ ಇತ್ತು. ನಾವು ಸಂಡೇನೇ ಹೊರಡ್ಬೋದು, ಬಟ್ ಸಂಡೇ ತುಂಬ ಟ್ರಾಫಿಕ್ ಇರುತ್ತೆ ಹೈವೇ, ಸೊ ಹಾಗಾಗಿ ಮಾರ್ನಿಂಗೇ ಹೊರಡ್ತೀವಿ.
ಇವತ್ತು ಸ್ವಲ್ಪ ಲೇಟ್ ಆಯ್ತಲ್ವ ನಾವು ಬರೋದು.
ಹ್ಞೂ,
ಆ್ಯಕ್ಚುಲಿ ಇಷ್ಟೊತ್ತಿಗೆಲ್ಲ ನಾವು ನಮ್ಮ ಏರಿಯಾದಲ್ಲಿ ಇರ್ತಿದ್ವಿ.
ಹೌದು, ನಿಲ್ಸಿದ್ವಿ, ಎರಡು ಹತ್ರ ನಿಲ್ಸಿದ್ದೀವಿ.
ಮೂರು ಕಡೆ ನಿಲ್ಸಿದ್ವಿ.
ಮೂರು ಕಡೆನಾ?
ಮಂಡ್ಯ ಟೋಲು, ನೀರು ಕುಡಿಯೋಕೆ ನಿಲ್ಸಿದ್ರಿ, ಮತ್ತು ಚಾಕ್ಲೇಟ್ ತೊಗೊಂಡ್ರಿ, ಮತ್ತು ಇಲ್ಲಿ ಪೆಟ್ರೋಲ್ ಹಾಕಕ್ಕ.
ಹಾಂ ಹಾಂ, ಹೌದು. ಹ್ಞೂ,
ಆಮೇಲೆ ಇವತ್ತು ಹೊರಟಿದ್ದು ಲೇಟ್ ಆಯ್ತಲ್ಲ.
ಹೊರಟಿದ್ದು ಕಾಲು ಗಂಟೆ ಲೇಟು, ಕಾಲು ಗಂಟೆ ಇಪ್ಪತ್ತು ನಿಮಿಷ ಲೇಟ್.
ಹ್ಞೂ
ಅವೆಲ್ಲ ಆಗ್ತಾ ಇರುತ್ತೆ.
Finally nice road seven twenty six ತರ್ಟಿಗೆ ನಾನು ವ್ಲಾಗ್ ಇಂಟ್ರೊಡಕ್ಷನ್ ಕೊಟ್ಟಿದ್ದೆ. ಒನ್ ಅವರ್ ಕರೆಕ್ಟಾಗಿ ನೈಸ್ ರೋಡ್ ಮದ್ದೂರಲ್ಲಿ ಇದ್ವಿ ಆಗ.
ಹ್ಞೂ, ಹೌದಾ?
ಹ್ಞೂ ಈ ಥರ ಮೈಸೂರಿಂದ ಬರುವಾಗ ಮಾಡಿದ್ವಲ್ಲ ವ್ಲಾಗು,
ಹ್ಞೂ,
ಅಮೃತ ಟೀ ಹತ್ರ ಎಲ್ಲ ಮಾಡಿದ್ದು, ಅದೆಲ್ಲ ಇಲ್ಲ ಕ್ಲಿಪ್ಪಿಂಗ್ಸು.
ಹಾಂ. ಏ ಅಪ್ಪ ನನ್ನ ಮಗನೇ, ಅದಷ್ಟು ಚೆನ್ನಾಗಿತ್ತು.
ಹ್ಞೂ ಆಮೇಲೆ ಅವತ್ತಿನ ದಿನ ಆ್ಯಕ್ಚುಲಿ ಮೈಸೂರಿಗೆ ಹೊರಡುವಾಗ ಹೆಂಗಿರುತ್ತೆ ಆ ಒಂದು ವೈಬ್ಸು ಅಂತೆಲ್ಲ ವಿಡಿಯೋ ಮಾಡಿದ್ದಿತ್ತು ಅವತ್ತು. ಯಾವ ಕ್ಲಿಪ್ಸು ಇಲ್ಲ ನಾನು.
ಬಿಡು, ಹೋಗ್ಲಿ, ಏನು ಮಾಡೋಕ್ಕಾಗಲ್ಲ ಎಲ್ಲ.
ಅದ ಹಂಗಾಯ್ತಾ. ಆಮೇಲೆ ಹರ್ಷಿತಂದು ಟ್ರೈಪಾಡ್ಗೆ ಹಾಕ್ಬಿಟ್ಟು ಇಟ್ಟಿದ್ನಲ್ಲ, ಒನ್ ಅವರ್ ವಿಡಿಯೋ ಆಗಿತ್ತು ನೋಡಿ ಕತೆ.
ಹಾಂ, ಏ ಒಂದು ಸ್ವಲ್ಪನೂ ಇಲ್ವಾ?
ಹಾಂ, ಅದು ಫುಲ್ ವೀಡಿಯೋನೇ ಇಲ್ಲ.
ಅಯ್ಯೋ.
ನಾನು ಆ ಒಂದು ಪೂಜೆದು ಅಧ್ಯಾಯ ಐದು ಅಧ್ಯಾಯ ಇದೆಯಲ್ಲ, ಅದನ್ನು ಸಪ್ರೇಟ್ ಸಪ್ರೇಟಾಗಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ,
ಎಷ್ಟೋ ಜನ ಕೇಳಿರಲ್ಲ ಅಧ್ಯಾಯ ಕತೆಗಳು ಎಲ್ಲ.
ಕರೆಕ್ಟ್. ಏನು ಬಿಸಿಲಿದು?
ಆಮೇಲೆ ಪೂಜೆ ಮಾಡಿಸುವಾಗ ಕತೆ ಕೇಳೋದು ಬೇರೆ, ಅವಾಗ ಒಂದು ಟೆನ್ಷನ್ ಇರುತ್ತೆ, ಆ ಪೂಜೆದು ಪ್ರಿಪ್ರೇಷನ್ಸು ಅದು ಇದು ಅಂತೆಲ್ಲ.
ಹ್ಞೂ,
ಬಟ್ ಸುಮ್ಮನೆ ಕೂತಾಗ ಕತೆ ಹಾಕೊಂಡು ಕೇಳ್ತೀವಲ್ಲ, ಅವಾಗ ತಲೆಗೆ ಹೋಗುತ್ತೆ ಅದು.
ಹ್ಞೂ,
ಏನು ಸನ್ ಹಿಂಗೆ ಹೊಡಿತಾ ಇದ್ದಾನಲ್ಲ.
ಹೌದು, ಭಯಂಕರ.
ಹೀಗೆ ಮಾತಾಡಿಕೊಂಡು ನೈಸ್ ರೋಡ್ನು ದಾಟಿ ಬಂದ್ವಿ.
ಕರೆಕ್ಟ್ ಎಂಟು ಗಂಟೆ,
ನಾಲ್ಕು ನಿಮಿಷ ಇದೆ. ಏನು ಗಾಡಿಗಳನ್ನ ಹಿಂಗೆ ಹಾಕ್ಬಿಟ್ಟವ್ರು ಇವರು.
Seven fifty nine.
ಬಿಡ್ಡು ಬಿಡ್ಡು, ಎಲ್ಲೋಗಿದ್ದೆ ಇಷ್ಟು ದಿನ?
ಈ
ಹ್ಞೂ ಬೆಳಗ್ಗೆ ತಗೊಂಡಿದ್ದು. ಇಷ್ಟು ಲಗೇಜ್ ಅಮ್ಮ ಕೊಟ್ಟು ಕಳಿಸಿರೋದು. ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಅವರೇ ಕೊಟ್ಟು ಕಳಿಸಿದ್ದಾರೆ. ಬಸವರಾಜ್ ಅವರು ಇನ್ನೂ ಲಗೇಜ್ ಇಳಿಸ್ತಾನೆ ಇದ್ದಾರೆ ಕಾರಿಂದ, ಅಷ್ಟು ಲಗೇಜ್ ಕೊಟ್ಟು ಕಳಿಸಿದ್ದಾರೆ ಅಮ್ಮ. ಎಲ್ಲ ಲಗೇಜ್ ತಂದ್ರಾ?
ಅಮ್ಮಂಗೆ ಫೋನ್ ಮಾಡಿಬಿಡೋಣ. ಎಲ್ಲಿದೆ? ಏಯ್ಟ್ ಫೈವ್ ಆಗಿದೆ. ಹಲೋ, ಹಾಂ ಮ್ಯಾಮ್, ಜಸ್ಟ್ ಬಂದು. ಹ್ಞೂ, ಲೇಟ್ ಆಯಿತು. ಮಧ್ಯೆ ಒಂದು ಮೂರು.
ಅಮ್ಮಂಗೆ ಫೋನ್ ಮಾಡಿ ನಾವು ರೀಚ್ ಆಗಿದ್ದನ್ನ ಹೇಳ್ತಾ ಇದ್ದೀನಿ. ಹಾಗೆ ಅವರು ಕೂಡ ಏನೇನು ಪ್ಯಾಕ್ ಮಾಡಿದ್ದೀನಿ ಎಲ್ಲನೂ ಓಪನ್ ಮಾಡಿ ನೋಡಿ, ದೋಸೆ ಹಿಟ್ಟು ಸಪ್ರೇಟ್ ಹಾಕಿದ್ದೀನಿ, ದೋಸೆ ಹಾಕು ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅದನ್ನೇ ಮಾತಾಡ್ತಾಯಿದ್ವಿ. ಇವತ್ತು ಸ್ವಲ್ಪ ಲೇಟಾಗಿತ್ತು ರೀಚ್ ಆಗೋದು. ಬ್ರೇಕ್ಫಾಸ್ಟ್ ಜೊತೆಗೆ ಅಮ್ಮ ಫ್ರೂಟ್ಸು ಹಾಗೆ ನಂದು ಕಡಲೆ ಸೊಪ್ಪು ಎಲ್ಲನೂ ಪ್ಯಾಕ್ ಮಾಡಿದರು.
ಹಾಗೆ ಬರುವಾಗ ಯಾಕೋ ತುಂಬ ಕಷ್ಟ ಆಗ್ತಿತ್ತು ಜರ್ನಿ ನನಗೆ, ಹೊಟ್ಟೆ ಎಲ್ಲ ತುಂಬ ನೋವು ಸ್ಟಾರ್ಟ್ ಆಗಿಬಿಡ್ತು ಅಂತೆಲ್ಲ ಹೇಳ್ತಾ ಇದ್ದೆ. ಅಮ್ಮ ಈ ಟೈಮಲ್ಲಿ ಕಾಮನ್ ಬಿಡು, ಸೆವೆನ್ ಕಂಪ್ಲೀಟ್ ಆಯ್ತಲ್ಲ, ಇನ್ನು ಆ ಥರ ಇರುತ್ತೆ ಅಂತ ಹೇಳ್ತಾ ಇದ್ದರು. ಮಾತೆಲ್ಲ ಮುಗಿಸ್ಕೊಂಡು ದೋಸೆ ಹಾಕೋಣ ಅಂತ ಬಂದೆ.
ಬೆಳ ಬೆಳಗ್ಗೆ ಅಮ್ಮ ಏನೇನು ಕಳಿಸಿದ್ದಾರೆ ಅಂತ ಈಗ ಓಪನ್ ಮಾಡ್ತಿದ್ದೀನಿ. ಅನ್ಬಾಕ್ಸಿಂಗ್ ಅಮ್ಮನ ಪಾರ್ಸಲ್ನ. ಏನಿದು? ಆಲೂಗೆಡ್ಡೆ ಪಲ್ಯ, ಚಟ್ನಿ ರುಬ್ಬಕ್ಕೆ ಎಲ್ಲ ರೆಡಿ ಇಟ್ಟು ಕಳಿಸಿದ್ದಾರೆ. ಇದು ಗೆಣಸು ಆ್ಯಂಡ್ ದೋಸೆ ಹಿಟ್ಟು ಕೊಟ್ಟು ಕಳಿಸಿದ್ದಾರೆ. So sweet of my mamma. ಬೇಗ ಬೇಗ ಚಟ್ನಿ ರುಬ್ಬಿ ದೋಸೆ ಹಾಕ್ಬಿಡೋಣ. ಆ್ಯಕ್ಚುಲಿ ನನಗೆ ನಿಮಗೆ ನಾಲ್ಕು ಎಕ್ಸ್ಟ್ರಾ ಹಾಕ್ಕೊಡ್ತೀನಿ ರೀ. ಬಾಕ್ಸ್ ಕೊಡಲೇ ಇಲ್ವಾ? ಹಾಂ, ಇವತ್ತು ನೀರು ತರ್ಬೇಕು ಜಾನು.
ದೋಸೆ ಹಾಕೋಕ್ಕೆ ಮುಂಚೆ ಫಸ್ಟು ಚಟ್ನಿ ರುಬ್ಕೊಂಬಿಡೋಣ ಅಂತ ಹೇಳಿ ರುಬ್ಕೊಳ್ತಾ ಇದ್ದೀನಿ. ಅಷ್ಟರೊಳಗೆ ನನ್ನ ಹಸ್ಬೆಂಡ್ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾಯಿದ್ರು ಡ್ಯೂಟಿಗೆ. ಸೊ ಅವ್ರು ರೆಡಿ ಆಗೋ ಗ್ಯಾಪಲ್ಲಿ ನಾನು ಬ್ರೇಕ್ಫಾಸ್ಟ್ಗೆ ಏನೇನು ಬೇಕು ಅದೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಅವರು ಕೂಡ ಬಂದು ಹೆಲ್ಪ್ ಮಾಡ್ತಾಯಿದ್ರು. ಆ್ಯಂಡ್ ದೋಸೆ ಹಾಕೋಕ್ಕೆ ನಾನು ನಾನ್ ಸ್ಟಿಕ್ನ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನಗೆ ಮುಂಚೆ ಕಬ್ಬಣದ್ದು ಕೊಡಿಸಿದ್ರು, ಬಟ್ ನಂಗೆ ಅದನ್ನು ಯೂಸ್ ಮಾಡೋಕ್ಕೆ ಗೊತ್ತಾಗಲಿಲ್ಲ. ಯಾವಾಗಲೂ ದೋಸೆ ಎದ್ದೇಳ್ತಾನೆ ಇರಲಿಲ್ಲ, ತುಂಬ ಡಿಸಪಾಯಿಂಟ್ ಆಗ್ತಿತ್ತು ನನಗೆ ದೋಸೆ ಹಾಕಿದಾಗಲೆಲ್ಲ. ಸೊ ಹಾಗಾಗಿ ಇದನ್ನು ಅಮ್ಮನಿಗೆ ಕೊಟ್ಬಿಟ್ಟು ನಾನೊಂದು ನಾನ್ ಸ್ಟಿಕ್ ತೊಗೊಂಬಿಡೋಣ ಅಂತ ಹೇಳಿ ನಾನ್ ಸ್ಟಿಕ್ ತೊಗೊಂಡಿದ್ದೀನಿ.
ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು ಅವತ್ತು ಏನೂ ಕೆಲಸ ಮಾಡಲಿಲ್ಲ, ಕಂಪ್ಲೀಟ್ ರೆಸ್ಟ್ ಮಾಡಿದೆ. Because ನಂಗೆ ತುಂಬ ಹೊಟ್ಟೆ ನೋವಾಗ್ತಿತ್ತು, ತುಂಬ ಟಯರ್ಡ್ ಆಗಿತ್ತು. ಸೊ ಇದು ನಾನು ಸಂಜೆ ಮಾಡ್ತಾ ಇರೋ ವ್ಲಾಗ್. ಸಂಜೆ ಎದ್ದು ಇವರು ಆಫೀಸಿಂದ ಬಂದರು, ಫ್ರೆಶ್ ಅಪ್ ಆಗಿ ಒಂದು ಕಪ್ ಟೀ ಎಲ್ಲ ಕುಡ್ಕೊಂಡು ನಾನು ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಮನೆ ಕ್ಲೀನಿಂಗಿಗೆ ಬಸವರಾಜ್ ಕೂಡ ತುಂಬ ಹೆಲ್ಪ್ ಮಾಡಿದ್ರು. ಸೊ ಹಾಗಾಗಿ ನನಗೆ ಅಷ್ಟು ಕಷ್ಟ ಆಗಲಿಲ್ಲ. ಸೊ ಕ್ಲೀನಿಂಗು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹಣ್ಣು ತಿನ್ನೋಣ ಅಂತ ಕಟ್ ಮಾಡ್ತಾಯಿದ್ದೀನಿ.
ಹಾಯ್, ಬೆಳಗ್ಗೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಯಾಕಂದರೆ ಇವತ್ತು ಫುಲ್ ಡೇ ರೆಸ್ಟ್ ಮಾಡಿದ್ದೀನಿ. ಐದು ಗಂಟೆ ನಾಲ್ಕು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಟ್ರಾವೆಲ್ ಮಾಡಿಕೊಂಡು ಬಂದು ತುಂಬ ಟಯರ್ಡ್ ಆಗಿತ್ತು ನನಗೆ. ಮಾರ್ನಿಂಗ್ ಟ್ರಾವೆಲ್ ಇವತ್ತೇ ಲಾಸ್ಟ್ ಮಾಡಬೇಕು ಅಂತ ಅನಿಸ್ಬಿಟ್ಟಿದೆ. ಸೊ ಬೇಸಿಕಲಿ ನನಗೆ ಟ್ರಾವೆಲ್ ಮಾಡೋಕ್ಕೆ ಆಗ್ತಾನೇ ಇಲ್ಲ. ಸೊ ಬಂದು ಬೆಳಗ್ಗೆಯಿಂದ ಏನು ಕೆಲಸನೂ ಮಾಡಿರಲಿಲ್ಲ. ಬ್ರೇಕ್ಫಾಸ್ಟ್ ಕೂಡ ಅಮ್ಮನೇ ಕೊಟ್ಟು ಕಳಿಸಿದ್ರು. ಸೊ ದೋಸೆ ಅದನ್ನು ಹಾಕಿರ್ತೀನಿ ನೋಡಿ. ಇನ್ನು ಈಗ ಸಂಜೆ ಏಳೂವರೆ ಆಗಿದೆ, ಸೆವೆನ್ ತರ್ಟಿ. ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಫ್ರೆಶ್ ಅಪ್ ಆಗಿ ದೀಪ ಹಚ್ಚಿ, ನೋಡಿರ್ತೀರ ನೀವು ಹೊಸ್ಲು ಪೂಜೆ ಮಾಡ್ಬೇಕಾದ್ರೆ ಕರೆಂಟ್ ಹೊರ್ಟೋಯ್ತು. ಸೊ ಆ ಕ್ಲಿಪ್ಪಿಂಗ್ ಚೆನ್ನಾಗಿ ಬಂದಿರಲ್ಲ. ಪೂಜೆ ಮಾಡಿ ಮತ್ತು ಒಂದು ಸೀಬೆಹಣ್ಣು ಹೆಚ್ಚಿ ತಿಂದು ಇವಾಗ ಬಸವರಾಜ್ ನೀರು ತರಕ್ಕೆ ಹೋಗಿದ್ದಾರೆ, ವಾಟರ್ can ತರಕ್ಕೆ ಹೋಗಿದ್ದಾರೆ. ಸೊ ನಾಳೆ ಕೆಲಸ ಕಮ್ಮಿ ಇರುತ್ತೆ. ಟ್ಯೂಸ್ಡೇ ಬೆಳಗ್ಗೆ ಎದ್ದಂಗೆ ಎದ್ದು ರೆಡಿಯಾಗಿ ಪೂಜೆ ಮಾಡ್ತೀನಿ, because ಮನೆಯೆಲ್ಲ ಈಗಷ್ಟೇ ಕ್ಲೀನ್ ಆಗಿರೋದು. ಸೊ ನಾಳೆಗೇನೂ ಅಷ್ಟು ಕೆಲಸ ಇರಲ್ಲ. ಆ್ಯಂಡ್ ಇವತ್ತು G R Homes vlog upload ಮಾಡಿದ್ದೀನಿ. ಸೊ ಯಾರೆಲ್ಲ ಇನ್ನೂ ನೋಡಿಲ್ಲ ಅವರೆಲ್ಲ ಹೋಗಿ ನೋಡಿ, ನಿಮಗೂ ಯೂಸ್ ಆಗ್ಬೋದು ಜಿ ಆರ್ ಹೋಮ್ಸಲ್ಲಿ ಏನಾದರೂ ಶಾಪ್ ಮಾಡುವಂಥದ್ದು ಮನೇಲಿ. ಸೊ ಯಾ, ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಮನೆ ಕೆಲಸ ಮಾಡೋಕ್ಕೆ ನನಗೆ ಬಸವರಾಜ್ ತುಂಬ ಹೆಲ್ಪ್ ಮಾಡಿದ್ರು. ಇನ್ಫ್ಯಾಕ್ಟ್ ಪಾತ್ರೆ ವಾಶ್ ಮಾಡಿದ್ರು, ನೆಲ ಒರೆಸ್ಕೊಟ್ರು. ಸೊ ಇನ್ನು ಮಿಕ್ಕಿದ ಬಟ್ಟೆ, ಬೆಡ್ ಸ್ಪ್ರೆಡ್ಸು, ಕಿಚನ್ನು, ಕಸ ಗುಡಿಸ್ಕೊಂಡಿದ್ದು ಅದೆಲ್ಲ ನಾನು ಮಾಡಿಕೊಂಡೆ. ಪಾಪ ಅವ್ರು ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ತುಂಬ ರೇರ್ ಆ್ಯಕ್ಚುಲಿ ಈ ಥರ ಹಸ್ಬೆಂಡ್ ಸಿಗೋದು.
So very lucky, happy for him. So yeah, ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವ್ಲಾಗಲ್ಲಿ. ನಾಳೆ ನೋಡೋಣ, ಪಾಸಿಬಲ್ ವ್ಲಾಗ್ ಮಾಡ್ತೀನಿ, ಇಲ್ಲಾಂದರೆ it depends on my health condition. ನನಗೇನು ಸುಸ್ತಿಲ್ಲ ಅಂತಂದರೆ ವ್ಲಾಗ್ ಮಾಡ್ತೀನಿ, ಇಲ್ಲ ಅಂತಂದರೆ ರೆಸ್ಟ್ ಮಾಡಬೇಕು. ಸೊ ಯಾ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಗೆ ಏನೇ ಕ್ವೆಶನ್ಸ್ ಇದ್ದರೂ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. So thank you for watching.